ಗೆಳೆಯರೇ, ಗ್ರಾಮಸ್ವರಾಜ್ಯ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ರೈತ ಬಂಧುಗಳೇ, ತಮ್ಮ ಹೋರಾಟ ನ್ಯಾಯೋಚಿತವಾಗಿದೆ. ಈ ಸರ್ಕಾರಗಳು ರೈತರ ಹಾಗೂ ಉಳಿದ ದುಡಿಯುವ ಜನಸಮುದಾಯದ ಮತಗಳನ್ನು ಪಡೆದುಕೊಂಡು ಕೆಲಸ ಮಾಡೋದು ಮಾತ್ರ ಕಾರ್ಪೊರೇಟ್ ಕಂಪನಿಗಳಿಗೆ. ಇದಕ್ಕೆ ಕಾಂಗ್ರೆಸ್ ಪಕ್ಷ, ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳು ಹೊರತಾಗಿಲ್ಲ. ಬೆಂಗಳೂರನ್ನು ಗ್ರೇಟರ್ ಬೆಂಗಳೂರು ಮಾಡುತ್ತಾರೆ. ರಸ್ತೆಗಳು, ಸ್ಮಾರ್ಟ್ ಸಿಟಿಗಳು, ಕೈಗಾರಿಕಾ ಕಾರಿಡಾರ್ಗಳು, ಹೀಗೆ ಎಲ್ಲ ಯೋಜನೆಗಳು ಮಾಡೋದು ರೈತರ ಭೂಮಿಯನ್ನು ಬಳಸಿಕೊಂಡು ರೈತರ ತಲೆಯ ಮೇಲೆ ಕಾಲಿಟ್ಟು ಎಲ್ಲರೂ ಸಂಪತ್ತು ಮಾಡುತ್ತಿದ್ದಾರೆ. ಕೈಗಾರಿಕಾ ಮಾಲೀಕರು, ಬಿಲ್ಡರ್ಸ್ಗಳು, ಎಸ್ಟೇಟ್ ಉದ್ಯಮಿಗಳು, ಸಗಟು ವ್ಯಾಪಾರಿಗಳು, ರಾಜಕಾರಣಿಗಳು, ರೈತರು ಮಾತ್ರ ಸಾಲದ ಸುಳಿಯಲ್ಲಿ ಸಿಕ್ಕು ಆತ್ಮಹತ್ಯೆಗೆ ಶರಣಾಗುತ್ತಿದ್ದಾನೆ. ಆದರೆ ಸಾಲ ಮನ್ನಾ ಮಾಡೋದು ಮಾತ್ರ ಕಾರ್ಪೊರೇಟ್ ಕಂಪನಿಗಳಿಗೆ. ರೈತರ ಸಾಲ ಮನ್ನಾ ಮಾಡಲು ತಯಾರಿಲ್ಲ. ಬೆಳೆದ ಮಾಲಿಗೆ ಬೆಂಬಲ ಬೆಲೆ ನಿಗದಿ ಮಾಡಿ ಖರೀದಿಸಲು ತಯಾರಿಲ್ಲವಾಗಿದೆ. ವಿಧಾನಸಭಾ ಕ್ಷೇತ್ರದಿಂದ ಕೆಎಚ್ ಮುನಿಯಪ್ಪನವರನ್ನು ನೀವುಗಳು ಮತ ಕೊಟ್ಟು ಆಯ್ಕೆ ಮಾಡಿ ಶಾಸಕರನ್ನು ಮಾಡಿದ್ದೀರಿ. ನೀವುಗಳು ಮತ ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷಕ್ಕೆ. ಕಳೆದ ಬಾರಿ ಜನತಾದಳಕ್ಕೆ ಮತ ಕೊಟ್ಟಿದ್ದೀರಿ. ಅಂದರೇನರ್ಥ? ನೀವುಗಳು ಮತ ಕೊಟ್ಟಿದ್ದು ರಾಜಕೀಯ ಪಕ್ಷಗಳಿಗೆ ಹೊರತಾಗಿ ಸರ್ಕಾರಗಳಿಗಲ್ಲ. ಆಯಾ ಪಕ್ಷಗಳ ಧೋರಣೆಗಳನ್ನು ನೋಡಿ ಮತ ಹಾಕುತ್ತೇವೆ ಎಂದಾಯಿತು. ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ನೀಡಿದ್ದ ಆಶ್ವಾಸನೆಗಳನ್ನು ಜಾರಿಗೆ ತರುವ ಭರವಸೆಗಳನ್ನು ನೀಡಿ ಮತ ಪಡೆದುಕೊಂಡು ಮುನಿಯಪ್ಪನವರು ಆಯ್ಕೆಯಾಗಿದ್ದಾರೆ. ರಾಜ್ಯ ಸರ್ಕಾರದ ಎಲ್ಲ ರೀತಿಯ ಕೆಲಸಗಳನ್ನು ಮಾಡುವ ಜವಾಬ್ದಾರಿ ಶಾಸಕರಾದ ಮುನಿಯಪ್ಪನವರದ್ದೇ. ಅಂದರೆ ನಮ್ಮ ಭೂಮಿಯನ್ನು ಸ್ವಾಧೀನಪಡಿಸಿಕೊಂಡು ನಮಗೆಲ್ಲ ಅನ್ಯಾಯ ಮಾಡುತ್ತಿರುವುದು ನಮ್ಮ ಶಾಸಕರೇ ಎಂದಾಯಿತು. ಹಾಗಿದ್ದಾಗ ನಮ್ಮ ಭೂಮಿಯನ್ನು ಉಳಿಸಿಕೊಂಡು ಉಳಿಸಿಕೊಡಬೇಕಾಗಿರುವುದು ಕೂಡ ಅದೇ ಶಾಸಕರೇ ಆಗಿರುತ್ತಾರೆ. ಈಗ ಹೇಳಿ, ಮುನಿಯಪ್ಪನವರಿಗೆ ಮತ ಕೊಟ್ಟಿದ್ದು ಹೇಗೆ? ಕ್ಷೇತ್ರದ ಪ್ರತಿಯೊಬ್ಬ ಮತದಾರರನ್ನು ಮುನಿಯಪ್ಪನವರೇ ಭೇಟಿ ಮಾಡಿ ಮತಗಟ್ಟೆಯವರೆಗೆ ನಿಮ್ಮನ್ನು ಕರೆದುಕೊಂಡು ಹೋಗಿ ಮತ ಹಾಕಿಸಿದ್ದೀರಾ? ಇಲ್ಲವಲ್ಲ. ನೀವುಗಳು ಮತ ಕೊಟ್ಟಿದ್ದು ರಾಜಕೀಯ ಪಕ್ಷಗಳಿಗೆ. ಆಯಾ ಪಕ್ಷಗಳ ಕಾರ್ಯಕರ್ತರು ನಿಮ್ಮ ನಿಮ್ಮ ಗ್ರಾಮದವರೇ ಬಂದು ನಿಮ್ಮನ್ನು ಸಂಪರ್ಕ ಮಾಡಿರುತ್ತಾರೆ. ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯ ಜೊತೆಗೆ ಹತ್ತಾರು ಸುಳ್ಳು ಭರವಸೆಗಳನ್ನು ನೀಡಲು ಕಾಂಗ್ರೆಸ್ ಪಕ್ಷದ ತಾಲೂಕಾ, ಜಿಲ್ಲಾ ಮತ್ತು ರಾಜ್ಯದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು. ಆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನಿಮ್ಮ ಮತ ಕೊಡಿಸಿದ ನಿಮ್ಮ ಗ್ರಾಮದ ಕಾಂಗ್ರೆಸ್ ಪಕ್ಷದ ಮುಖಂಡರನ್ನು ಕೇಳಬೇಕು. ನಿಮ್ಮ ಭರವಸೆಯ ಮೇಲೆ ಮತ ಹಾಕಿದ್ದೇವೆ. ತಾವುಗಳು ಜವಾಬ್ದಾರಿ ಹೊತ್ತುಕೊಂಡು ಶಾಸಕರಿಗೆ ಒತ್ತಾಯ ಮಾಡಿ ರೈತರ ಭೂಮಿಯನ್ನು ಉಳಿಸುವ ಜವಾಬ್ದಾರಿ ನಿಮ್ಮ ಹಾಗೂ ತಾಲೂಕು ಕಾಂಗ್ರೆಸ್ ಮುಖಂಡರಿಗೆ ಸೇರಿತ್ತು. ಕಾಂಗ್ರೆಸ್ ಸರ್ಕಾರವನ್ನು ರಚನೆ ಮಾಡಲು ಕಾರಣವಾಗಿದ್ದು ಕಾಂಗ್ರೆಸ್ ಪಕ್ಷ ಮತ್ತು ಪಕ್ಷದ ಶಾಸಕರು. ಆದ್ದರಿಂದ ನೀವು ಕೇಳಬೇಕಾಗಿರುವುದು ಕಾಂಗ್ರೆಸ್ ಪಕ್ಷದ ಶಾಸಕರನ್ನು ಪಕ್ಷದ ಕಾರ್ಯಕರ್ತರ ಮುಖಾಂತರ ಕಾರ್ಯಕರ್ತರಿಗೆ ಮನವಿ ಕೊಡಿ. ವಾರದ 15 ದಿನಗಳ ಕಾಲ ಮಿತಿ ನಿಗದಿ ಮಾಡಿ. ಅಷ್ಟರೊಳಗೆ ಭೂಮಿ ಸ್ವಾಧೀನವನ್ನು ತಡೆಯಲು ಆಗದೇ ಹೋದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆ ನೀಡಬೇಕು ಮತ್ತು ಮುಂದೆ ಯಾವುದೇ ಚುನಾವಣೆಗಳಲ್ಲಿ ಬೇರೆ ಯಾವುದೇ ಪಕ್ಷಕ್ಕಾಗಿ ಮತ ಕೇಳುವ ಹಕ್ಕನ್ನು ಕಿತ್ತುಕೊಳ್ಳುವಂತಾಗಬೇಕು. ನಿಮ್ಮ ಸ್ಥಳೀಯ ಪರಿಸ್ಥಿತಿಗೆ ಅನುಗುಣವಾಗಿ ನಿಮ್ಮ ಗ್ರಾಮದ ಕಾರ್ಯಕರ್ತರ ಮನೆಗಳ ಮುಂದೆ ಇಲ್ಲವಾದಲ್ಲಿ ಗ್ರಾಮದ ಸಾರ್ವಜನಿಕ ಸ್ಥಳಗಳಲ್ಲಿ ಧರಣಿ ಸತ್ಯಾಗ್ರಹ ಮಾಡಬಹುದು. ಇಲ್ಲವೇ ಪ್ರತಿದಿನವೂ ಸಾಯಂಕಾಲದ ಸಮಯದಲ್ಲಿ 1 ಗಂಟೆ ಧರಣಿ ಸತ್ಯಾಗ್ರಹ ಮಾಡುವುದು. ಒಂದು ವೇಳೆ ಮೂರು ರಾಜಕೀಯ ಪಕ್ಷಗಳ ನಾಯಕರು ಯಾರಾದರೂ ನಿಮ್ಮ ಹೋರಾಟದಲ್ಲಿ ಈಗಾಗಲೇ ಪಾಲ್ಗೊಂಡಿದ್ದರೆ ಅವರುಗಳು ಈ ಕೂಡಲೇ ಆಯಾ ಪಕ್ಷಗಳ ಸ್ಥಾನಗಳಿಗೆ ರಾಜೀನಾಮೆ ನೀಡಬೇಕು. ಮುಖ್ಯ ವಿಷಯವೇನೆಂದರೆ 25ರಂದು ದೇವನಹಳ್ಳಿ ಚಲೋ ಕಾರ್ಯಕ್ರಮ ಮುಗಿದಾಕ್ಷಣ ಬೇಡಿಕೆ ಈಡೇರಲಿಲ್ಲವಾಗಿದೆ. ಬೇಡಿಕೆ ಈಡೇರಲಿಲ್ಲವಾದಲ್ಲಿ ಶಾಸಕರು ರೈತರ ಹಕ್ಕಿಗೆ ಚ್ಯುತಿ ತಂದಿದ್ದಾರೆ. ಆ ಹಿನ್ನೆಲೆಯಲ್ಲಿ ಶಾಸಕರ ರಾಜೀನಾಮೆಗೆ ಹಕ್ಕೊತ್ತಾಯವನ್ನು ಮಂಡಿಸುತ್ತೇವೆ ಎಂದು ಘೋಷಣೆ ಮಾಡುವ ಮೂಲಕ ಮುಂದಿನ ಗ್ರಾಮ ಮಟ್ಟದ ಹೋರಾಟಕ್ಕೆ ಕರೆ ನೀಡುವಂತಾಗಬೇಕು. ಧನ್ಯವಾದಗಳೊಂದಿಗೆ Gramaswarajya Media.